ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿದ್ದೀನಿ. ಈ ಕುಷ್ಟಗಿ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ನರ್ಸರಿಯನ್ನ ಮಾಡಿದ್ದಾರೆ. ಒಂದು ಒಳ್ಳೆಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಇವರು. ಬನ್ನಿ ವೀಕ್ಷಕರೇ, ಈ ಒಂದು ನರ್ಸರಿ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ಆ ಪ್ರಯತ್ನವನ್ನು ಮಾಡೋಣ. ಪ್ರಪ್ರಥಮ ಬಾರಿಗೆ ನರ್ಸರಿಯನ್ನು ಮಾಡಿದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಆ ಕ- ತೋಟಗಾರಿಕಾ ಸಸ್ಯಗಳು ಸಿಗ್ತವೆ. ಆಮೇಲೆ ಆ, ಉದ್ಯಾನವನದ ಸಸ್ಯ ಸಸ್ಯಗಳು ಸಿಗ್ತವೆ. ಆಮೇಲೆ ಸಣ್ಣ ಸಣ್ಣ ಪುಟ್ಟ ಇಲ್ಲಿ ಇಲ್ಲಿ ಬೊನ್ಸಾಯಿಗಳು ಕೂಡ ಸಿಗ್ತವೆ. ಎಲ್ಲಾ ರೀತಿಯ ಸಸ್ಯಗಳು, ಹೂದೋಟ ಹೂದೋಟ ಮಾಡ್ಲಿಕ್ಕೂ ಕೂಡ ಹೂವಿನ ಸಸ್ಯಗಳು ಕೂಡ ಸಿಗ್ತವೆ. ಆ, ನಾ ಹೇಳೋದಕ್ಕಿಂತ ಅವ್ರನ್ನ ಮಾತಾಡಿಸಿ ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ, ನಮ್ ಜೊತೆಗೆ ಇವತ್ತಿನ ದಿವಸ ಈ ನರ್ಸರಿಯನ್ನು ಮಾಡಿರ್ತಕ್ಕಂತಹ ಮಾಲೀಕರೇ ಇದ್ದಾರೆ. ನರ್ಸರಿಯ ಮಾಲೀಕರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ತಮ್ಗೆ. ಬನ್ನಿ, ಅವ್ರು ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ
ಓಕೆ ಸರ್, ತಮ್ ತಮ್ಮ ಪರಿಚಯ ಮಾಡ್ರಿ ಫಸ್ಟ್.
ಸರ್, ನನ್ನ ಹೆಸರು ಎಂ ಎಸ್ ಶ್ರೀಶೈಲ್ ಅಂತ ಹೇಳಿ, ಕುಷ್ಟಗಿ ತಾಲೂಕು ಕುಷ್ಟಗಿನಿ. ನಮ್ಮ ಈ ಪ್ರಪ್ರಥಮ ಬಾರಿಗೆ ಕುಷ್ಟಗಿಯಲ್ಲಿ, ಕುಷ್ಟಗಿ ತಾಲೂಕುಗಳಲ್ಲಿ ಇವೆ ಸರ್, ಬಟ್ ಆದ್ರೆ ಕುಷ್ಟಗಿಯಲ್ಲಿ ಈ ಸಿಟಿ ಒಳಗ, ಕುಷ್ಟಗಿ ಒಳಗೆ ಯಾವ್ದೇ ರೀತಿ ನರ್ಸರಿಗಳಿಲ್ಲ ಸರ್.
ಹ್ಮ್ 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 ಕಾಯಂ ನರ್ಸರಿ ಇರ್ಲಿಲ್ಲ.
ಬರೀ ರೋಡ್ ಸೈಡ್ ಎಲ್ಲ ಮಾಡ್ತಾರೆ, ಬಟ್ ಆದ್ರೆ ನರ್ಸರಿ ಇಲ್ಲ ಸರ್. ಈ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಈ ಕುಷ್ಟಗಿ ತಾಲೂಕಲ್ಲಿ ಕಾಯಂ ನರ್ಸರಿ ಸರ್ ಯಾವುದೇ ಇರ್ಲೇ ಇಲ್ಲ.
ಹ್ಮ್
ಅದರಲ್ಲಿ ಏನಪ್ಪಾ ಅಂದ್ರೆ ಈ ನಮ್ಮ ನರ್ಸರಿ ಬಂದ್ಬಿಟ್ಟು ರುಕ್ಮಿಣಿ ದೇವಿ ಕಲ್ಯಾಣ ಮಂಟಪ ಅಂತ ಬರುತ್ತೆ ಸರ್. ಯಾಕಂದ್ರೆ ಹೊಸಪೇಟೆ ರೋಡಿಗೆ ಸರ್ವಿಸ್ ರೋಡಿಗೆ, ಹೊಸಪೇಟೆ ರೋಡ್ ಸರ್ವಿಸ್ ರೋಡ್ ಏನ್ ಬರುತ್ತಲ್ಲ, ಆ ರೋಡಿಗೆ ಬಲಭಾಗದಲ್ಲಿ ಇದೆ ಸರ್ ರುಕ್ಮಿಣಿ ದೇವಿ ಕಲ್ಯಾಣ ಮಂಟಪ ಅಂತೇಳಿ. ಅದ್ರ ಪಕ್ಕದಲ್ಲೇ ಈ ನರ್ಸರಿ ಓಪನ್ ಮಾಡಿದೆ ಸರ್.
ಹ್ಮ್ ಹ್ಮ್
ಈ ನರ್ಸರಿದಲ್ಲಿ ನಮ್ಗೆ ಈ ಮನೆಯಲ್ಲಿ ಯೂಸ್ ಮಾಡುವಂತ ಗಿಡಗಳು, ಸಸ್ಯಗಳು, ಯಾಕಂದ್ರೆ ಇಂಡೋರ್ ಪ್ಲಾಂಟ್ ಆಗಿರ್ಬೋದು, ಔಟ್ಡೋರ್ ಪ್ಲಾಂಟ್ ಆಗಿರ್ಬೋದು, ಆ ರೀತಿಗಳು ಕಡಿಮೆ ಹಣದಲ್ಲಿ ಸಿಗ್ತಾವೆ ಸರ್ ನಮ್ ಕಡೆ.
ಹ್ಮ್ ಹಾ ಹಾ
ಏನಪ್ಪಾ ಅಂದ್ರೆ ಸ್ಟಾರ್ಟಿಂಗ್ ಇಂದ ಇಪ್ಪತ್ತು ರೂಪಾಯಿಂದ ಇಟ್ಕೊಂಡು ಅಪ್ ಟು ಐನೂರು ರೂಪಾಯಿ ತನಕ ಗಿಡಗಳು ನಮ್ ಕಡೆ ಇವೆ ಸರ್.
ಹ್ಮ್ ಹ್ಮ್
ಆ ರೀತಿ ನೀವು ಸಿಗ್ತವೆ. ಅದೇ ರೀತಿ ತೋಟಗಾರಿಕೆ ಮಾಡುವ ಗಿಡಗಳು, ಮಾನಿ ಗಿಡ ಆಗಿರ್ಬೋದು, ಈ ಚೆರ್ರಿ ಗಿಡಗಳಾಗಿರ್ಬೋದು, ಈ ನೀರ್ಲಹಣ್ಣಿನ ಗಿಡ ಆಗಿರ್ಬೋದು, ಹಲಸಿನ ಹಣ್ಣಿನ ಗಿಡ, ಇದೇ ರೀತಿ ವಿವಿಧ ರೀತಿ ಹಲವಾರು ಗಿಡಗಳು ನಮ್ ಕಡೆ ಸಿಗ್ತಾವೆ ಸರ್, ಅವೈಲೇಬಲ್ ಇದಾವೆ.
ಹಿಡ್ಕೊ ಎಷ್ಟು ಅಷ್ಟೇ. ಹ್ಮ್ ಹ್ಮ್
ಅದ್ರಲ್ಲಿ ಏನಪ್ಪಾ ಅಂದ್ರೆ ಕಡಿಮೆ ಹಣದಲ್ಲಿ ನಮ್ ಕಡೆ ಸಿಗ್ತಾವೆ ಈ ಗಿಡಗಳೆಲ್ಲ ಕಡಿಮೆ ಹಣದಲ್ಲಿ.
ಕಡಿಮೆ ಹಣದಲ್ಲಿ. ಹ್ಮ್
ನೀವೇನಪ್ಪಾ ನರ್ಸರಿ ಇಲ್ಲಿಂದ ಐವತ್ತು ಕಿಲೋಮೀಟರ್ ಹೋಗಿ ನೀವು ಎರಡ್ನೂರು ರೂಪಾಯಿ ಕೊಟ್ಟು ತರೋದಕ್ಕಿಂತ ನಮ್ ಕುಷ್ಟಗಿಯಲ್ಲಿ ಐವತ್ತು ರೂಪಾಯಿದಲ್ಲಿ ಮಾನಿ ಗಿಡ ಕೊಡ್ತೇವೆ ಸರ್.
ಅದೇ ಎರಡ್ನೂರು ರೂಪಾಯಿದಲ್ಲಿ ಒಂದ್ ನಾಲ್ಕು ಸಸಿ ಒಯ್ಬೋದು.
ನಾಲ್ಕು ಸಸ್ಯಗಳು ಒಯ್ಬೋದು ಸರ್ ಇಲ್ಲಿಂದ ಕಡಿಮೆ ಅಮೌಂಟ್ ಅಲ್ಲಿ.
ಹಾ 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 ಬರೀ.
ಅದ್ರಲ್ಲಿ ಏನಪ್ಪಾ ಅಂದ್ರೆ ಶೀಘ್ರ ಶೀಘ್ರದಲ್ಲಿ ಬೆಳವಣಿಗೆ ಕಾಣ್ತವೆ ಸರ್ ನಮ್ ಕಡೆ ಗಿಡಗಳು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವೆಲ್ಲ ಗಿಡಗಳೆಲ್ಲ ಶೀಘ್ರದಲ್ಲಿ, ಯಾಕಂದ್ರೆ ಹೈಬ್ರಿಡ್ ತಳಿನೇ ಸರ್ ನಮ್ ಕಡೆ ಇರೋದೆಲ್ಲ.
ಎಲ್ಲ ಹೈಬ್ರಿಡ್ ತಳಿ ಇರ್ತವೆ. ಹಾ
ಎಲ್ಲ ಮಾವಿನ ಗಿಡ ಸಿಗುತ್ತೆ, ನೀರ್ಲಹಣ್ಣಿನ ಗಿಡ ಸಿಗುತ್ತೆ, ಹಲಸಿನ ಹಣ್ಣಿನ ಗಿಡ ಸಿಗುತ್ತೆ, ಅದೇ ರೀತಿ ಹಲಸಿನ ಹಣ್ಣಿನ ಗಿಡನೂ ಸಿಗುತ್ತೆ.
ಆಗತ್ತೆ. ಹಾ
ವಿವಿಧ ರೀತಿ ಗಿಡಗಳು ಅದಾವ ಸರ್ ನಮ್ ಕಡೆ.
ಹ್ಮ್
ಈ ಇಂಡೋರ್ ಪ್ಲಾಂಟ್, ಔಟ್ಡೋರ್ ಪ್ಲಾಂಟ್ ಅಂತ ಬರ್ತದೆ ಸರ್. ಮನೆ ಮುಂದೆ ಇಡಕ್ಕೆ ಸೌಂದರ್ಯಗಳನ್ನ ಮನೆ ಮುಂದೆ ಇಟ್ಟರೆ ಸೌಂದರ್ಯ ಹೆಚ್ಚಿಸ್ಬೇಕಂದ್ರೆ ಔಟ್ಡೋರ್ ಪ್ಲಾಂಟ್, ಇಂಡೋರ್ ಪ್ಲಾಂಟ್ ಅಂತ ಬರ್ತಾರೆ, ಅವುಗಳು ಇದಾವೆ ಸರ್.
ಹ್ಮ್ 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 ಅವು ಇದ್ದಾವ. ಹ್ಮ್ ಹ್ಮ್
ಇವೆಲ್ಲ ನೋಡಿದ್ರೆ ಅವೇ ರೀತಿ ಕಾಣ್ತದೆ ಸರ್ ನಿಮ್ ಕಡೆ ಗಿಡಗಳೆಲ್ಲ.
ಹಾ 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 ಹ್ಮ್ ಐವತ್ತು ರೂಪಾಯಿದಲ್ಲಿ ಒಂದ್ ಸಸಿ ಸಿಗುತ್ತೆ.
ಕಡಿಮೆ ಅಮೌಂಟ್ ಅಲ್ಲಿ ಐವತ್ತು ರೂಪಾಯಿದಲ್ಲಿ ಒಂದ್ ಸಸಿ ಸಿಗುತ್ತೆ ಸರ್ ನಮ್ ಕಡೆ, ಐವತ್ತು ರೂಪಾಯಿದಲ್ಲಿ. ಈ ನೀವು ಎರಡ್ನೂರು ಕಿಲೋಮೀಟರ್ ಹೋಗಿ ನೀವು ನೂರು ರೂಪಾಯಿ ಎರಡ್ನೂರು ರೂಪಾಯಿ ಕೊಟ್ಟು ತರೋದಕ್ಕಿಂತ ನಮ್ ಕುಷ್ಟಗಿ ತಾಲೂಕು ಒಳಗೆ ಐವತ್ತು ರೂಪಾಯಿ ಸಿಗುತ್ತಂದ್ರೆ ಅನುಕೂಲ ಆಗುತ್ತೆ ಸರ್ ಒಂದ್ ಸಸಿ ಆರಾಮ್ಸೆ ಸರ್.
ಹ್ಮ್ ಐವತ್ತು ರೂಪಾಯಿದಲ್ಲಿ ಒಂದ್ ಸಸಿ ಹಚ್ಕೋಬಹುದು ಆರಾಮಾಗಿ. ಈ ಆ, ಹೂವಿನ ತೋಟ ಹೂವಿನ ತೋಟ ಮಾಡ್ಲಿಕ್ಕೆ ಹೂವಿನ ಸಸಿಗಳು ಬೇಕಂದ್ರೆ ಅವು ಹೆಂಗ್ ಸಿಗ್ತಾವ ನಿಮ್ಮಲ್ಲಿ?
ಹ್ಮ್ ಸರ್ ಇದೆ ಸರ್, ನಮಗೆ ಕಡಿಮೆ ಹಣದಲ್ಲೇ ಸಿಗುತ್ತೆ ಸರ್. ನಮ್ ಕಡೆ ಕೂಡ ಐವತ್ತು ರೂಪಾಯಿದಲ್ಲೇ ಸಿಗುತ್ತೆ ಸರ್.
ಹಾ ಹಾ ಹಾ
ಹೂವಿನ ಗಿಡಗಳದಾವ, ಗುಲಾಬಿ ಹೂವಿನ ಗಿಡಗಳದಾವ.
ಹಾ ಹಾ
ಅದೇ ರೀತಿ ವಿವಿಧ ರೀತಿ ಹಲವಾರು ಗಿಡಗಳದಾವ ಸರ್.
ಅವರೇ ಕ್ಲಿಯರ್ ಕಾಣ್ಬೇಕು. ಹಾ
ಹಲವಾರು ವಿವಿಧ ರೀತಿಯ ಗಿಡಗಳದಾವ ಸರ್. ಅದೇ ರೀತಿ ನಮ್ಮ ಕಡೆ ಈಗ ಮಾವಿನ ಗಿಡದಲ್ಲಿ ಸಣ್ಣ ಗಿಡಗಳಿದೆ ಸರ್.
ಹ್ಮ್ ಹ್ಮ್ ಹಾ ಏನ್ ಮಾವಿನ ಗಿಡ ಏನ್ ರೇಟ್ ಬೀಳುತ್ತೆ?
ಈ ಸಣ್ಣ ಗಿಡ ಐವತ್ತು ರೂಪಾಯಿದಲ್ಲಿ, ಮಾವಿನ ಗಿಡ ಐವತ್ತು ರೂಪಾಯಿದಲ್ಲಿ ಕೊಟ್ಬಿಡ್ತೀವಿ ಸರ್ ನಾವು.
ಮಾವಿನ ಗಿಡನೂ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಸರ್.
ಯಾವ ತಳಿ ಅದು?
ಇದು ಮಾವಿನ ಗಿಡದಲ್ಲಿ ದೊಡ್ಡ ಹಣ್ಣು ಸರ್. ಒಂದು ಸಣ್ಣ ಗಿಡದಲ್ಲಿ ಎರಡು ಟೈಪ್ ಹಣ್ಣು ಇರ್ತದೆ ಸರ್.
ಹ್ಮ್ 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 ಕೇಸರ್ ಮಾವು ಅಂತ
ಕಾಮನ್ ಆಗಿ ಎರಡು ಮೂರು ರೀತಿ ತಳಿ ಅಂತ, ಈ ರತ್ನಗಿರಿ ತಳಿ ಅಂತ ಬರುತ್ತೆ. ಈ ರತ್ನಗಿರಿ ತಳಿನೂ ಕೊಡ್ತೀವಿ ಸರ್ ನಾವು. ಹಾ, ಕೇಸರಿ ಮಾವು ಅಂತ ಬರುತ್ತೆ, ಈ ಮಹಾರಾಷ್ಟ್ರದಲ್ಲಿ ಫೇಮಸ್ ಸರ್ ರತ್ನಗಿರಿ ಹಣ್ಣು ಅಂತ.
ಇನ್ನೊಂದು ಕೇಳಿದ್ವಿ ಹೊಸದಾಗಿ ಈಗ ಬಂದತಂತೆ, ಮಿಯಾ ಜಾಕಿ ಅಂತ ಹೇಳಿ.
ಯಾವ್ದು ಇಲ್ಲ ಸರ್, ಅದು ಮಿಯಾಜಾಕಿ ಬಹಳ ಕಾಸ್ಟ್ಲಿ ಸರ್. ಅದು ಅದು ಮಿಯಾಜಾಕಿ ಅನ್ನೋದು ಅದು ಲಕ್ಷ ರೂಪಾಯಿ ಗಟ್ಟಲೆ ಇರುತ್ತೆ ಸರ್.
ಕಾಸ್ಟ್ಲಿ. ಹಾ ಹಾ
ಆ ನಮ್ ಕಡೆ ಎಲ್ಲ ತಳಿಗಳು ಸಿಗಲ್ಲ ಸರ್.
ಹೌದೌದು, ಅದು ಕೆಜಿಗೆ ಎರಡ್ ಲಕ್ಷ ರೂಪಾಯಿ, ಎರಡೂವರೆ ಲಕ್ಷ ರೂಪಾಯಿ ಅಂತ ಹೇಳ್ತಾರೆ ಅದನ್ನ.
ಹ್ಮ್ ಇದೆ ಸರ್, ಆ ಕಡೆ ಎಲ್ಲ ಇವೆ ಸರ್, ಇಲ್ಲನೇಗಿಲ್ಲ. ಬಟ್ ನಮ್ ಕರ್ನಾಟಕದಲ್ಲಿ ಆ ರೀತಿ ಅವೈಲೇಬಲ್ ಸಿಗೋದು ಕಡಿಮೆ ಸರ್.
ಹಾ ಹ್ಮ್
ಈ ಕೊಪ್ಪಳದಲ್ಲೆಲ್ಲ ಎಕ್ಸಿಬಿಷನ್ ಅಲ್ಲಿ ಇಟ್ಟಿದ್ರು ಹಣ್ಣು, ಬಟ್ ನಮ್ ಕಡೆ ಆ ಅವೈಲೇಬಲ್ ಇಲ್ಲ ಸರ್ ಹಣ್ಣು.
ಹಾ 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 ಹೌದು, ಗೊ- ಕೊಪ್ಪಳ ಒಂದು.
ನಮ್ಗೆ ಯಾಕಂದ್ರೆ ನಮ್ಗೆ ಇಲ್ಲಿ ಮಾರೋದು ಅಷ್ಟು ರೊಕ್ಕ ಕೊಟ್ಟು ತಗೊಳ್ಳೋದಕ್ಕಿಂತ ದಿನನಿತ್ಯದಲ್ಲಿ ಯೂಸ್ ಆಗೋ ಹಣ್ಣು ಬೇಕಾಗುತ್ತೆ ಸರ್ ನಮ್ಗೆ. ಈ ಮಾವಿನ ಚಟ್ನಿ ಹಾಕಿರ್ಬೋದು, ದಿನನಿತ್ಯ ಮಾರೋ ರೋಡ್ ಸೈಡ್ ಮಾಡೋ ಹಣ್ಣು ಆಗಿರ್ಬೋದು, ಆ ರೀತಿ ತಳಿಗಳೆಲ್ಲ ಸಿಗ್ತವೆ ಸರ್ ನಮ್ ಕಡೆ ಐವತ್ತು ರೂಪಾಯಿದಲ್ಲಿ.
ಹ್ಮ್ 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 ಈ ತರ ಎಲ್ಲ ಸಿಗ್ ಹ್ಮ್ ಹಾ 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 ಅದು ಎಷ್ಟು ವರ್ಷದ ಗಿಡ ಇರುತ್ತೆ ಅದು?
ದೊಡ್ಡದು ಬೇಕಂದ್ರೆ ನೂರು ರೂಪಾಯಿದಲ್ಲಿ ದೊಡ್ಡದು ಸರ್. ಮಿನಿಮಮ್ ಅಂದ್ರೆ ಆರರಿಂದ ಏಳು ಫುಟ್ ಇರುತ್ತೆ ಸರ್ ಗಿಡ. ಅದು ಈಗ ಆಗ್ಲೇ ಒಂದ್ ವರ್ಷ ಬೆಳೆದ ನಿಂತ್ಬಿಟ್ಟಿದೆ, ಒಂದ್ ವರ್ಷದ ಅದ್ರೊಳಗೆ ಎರಡ್ನೂರು ರೂಪಾಯಿ ಕೊಡ್ತೀವಿ ಸರ್ ನಾವು.
ಒಂದ್ ವರ್ಷದ ಗಿಡ. ಆ, ಈ- ಈ ಪೀಕ್ ಎಷ್ಟು ಕೊಡುತ್ತೆ ಅದು?
ಯಾವ ಸರ್?
ಪೀ- ಇದು ಕ- ಇಳುವರಿ ಯಾವಾಗ ಬರುತ್ತೆ ಅದು?
ಈಗ ಒಂದು ಒಂದೂವರೆ ವರ್ಷ ಅನ್ನೋದ್ರೊಳಗೆ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್. ಈಗ ಈಗ ಆಗುತ್ತೆ ಸರ್ ಆಲ್ರೆಡಿ ಒಂದ್ ವರ್ಷ ಒಂದು ಏಳು ಎಂಟು ತಿಂಗಳದ ಗಿಡ ಆರಾಮ್ಸೆ ಸರ್.
ಸ್ಟಾರ್ಟ್ ಆಗುತ್ತೆ. ಹ್ಮ್ ಕನಿಷ್ಠ ಒಂದು ಮೂರು ವರ್ಷನಾರು ಬೆಳೆಸ್ಬೇಕೇನಂದ್ರು. ಮೂರು ವರ್ಷ ಬೆಳೆಸಿದ ನಂತರ ಫಲ ಬರುತ್ತೆ.
ಒಂದು ಮೂರು ವರ್ಷದೊಳಗೆ ಆರಾಮ್ಸೆ ಫಲ ಕೊಟ್ಟೆ ಕೊಡುತ್ತೆ ಸರ್ ನಿಮ್ಗೆ.
ಹಾ ಹಾ ಇದು ಇದು ಒಂದು ಆರು ತಿಂಗಳ ಒಂದು ವರ್ಷದ ಗಿಡ.
ಬಟ್ ಆಲ್ರೆಡಿ ಬೆಳೆದು ನಿಂತಿದ್ದೆ ಒಂದ್ ವರ್ಷ ಆಗಿರುತ್ತೆ ಸರ್. ಇದು ಆರು ತಿಂಗಳು ಸರ್ ಗಿಡದ, ಆರು ತಿಂಗಳದ ಗಿಡ ಆಲ್ಮೋಸ್ಟ್ ಅಲ್ಲಿ ಚಿಗುರಾಗಿ ಆಲ್ರೆಡಿ ಒಂದು ಆಲ್ಮೋಸ್ಟ್ ಅಲ್ಲಿ ಒಂದು ಸಣ್ಣ ಸಣ್ಣ ಹೂವು ಬೆಳೆದ್ ಬಿಟ್ಟಿದೆ ಸರ್ ಅದರಲ್ಲಿ.
ಹ್ಮ್ ಹಾ ಹಾ ಹೈಬ್ರಿಡ್ ಅಲ್ಲ, ಆಗ್ಲೇ ಬೆಳೆದ್ ಬಿಡುತ್ತೆ ಜಲ್ದಿ.
ಹೈಬ್ರಿಡ್ ಅಲ್ಲ ಸರ್, ಜಲ್ದಿ ಇಟ್ಟಲ್ಲೇ ಬೆಳೆದ್ ಬಿಡ್ತವೆ.
ಹಾ ಹಾ ಓಕೆ, ನಿಮ್ಮ ತೋಟ ಈ- ಈ ನರ್ಸರಿಯಲ್ಲಿ ಸ್ಪೆಷಲ್ ತಳಿ ಆ, ಗಿಡ ಬೇರೆ ಈ ರೀತಿ ತಂದೀವಿ ಸರ್ ಅನ್ನತಕ್ಕಂಥ ಯಾವ್ದಾರ ಸಸಿ ಇದ್ರೆ ತೋರಿಸಿ ನಮ್ಗೆ.
ಈಗ ನೀವು ಅಲ್ಲಿ ಜಂಬೂ ಹಣ್ಣು ಪ್ಯಾರ್ಲನ್ನು ನೋಡಿದ್ರೆ ಹ್ಮ್ ಸರ್ ಹ್ಮ್ ಸರ್ ಸ್ಪೆಷಲ್ ಅಂತ ಏನಿಲ್ಲ ಸರ್, ಬೇರೆ ರೋಡ್ ಸೈಡ್ ಇಟ್ಟು ಬೆಳಗಡೆ ನರ್ಸರಿಯಲ್ಲಿ ಬೆಳಿತಾರೆ ಸರ್.
ಇಲ್ಲಿ ಪ್ಯಾರ್ಲಕ ತೋರ್ಸಿ.
ಈ ಪ್ಯಾರ್ಲನ್ ನೋಡ್ರಿ ಸರ್, ಪ್ಯಾರ್ಲನ್ ಆಲ್ರೆಡಿ ಹಣ್ಣು ಆಗ್ಬಿಟ್ಟಿದೆ ಸರ್, ಕಾಯಿ ಆಗ್ಬಿಟ್ಟಿದೆ ಆಲ್ರೆಡಿ ಇದರಲ್ಲಿ ನೋಡಿ ಸರ್.
ಹ್ಮ್ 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 ಇದು ಹಾ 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 ಹೌದಲ್ಲ.
ಈಗ ಆಲ್ರೆಡಿ ಕಾಯಿ ಆಗಿದೆ ಸರ್ ನಮ್ ಕಡೆ.
ಇವು ಏನು ಹೆಂಗೊಂದ್ ಕೊಡ್ತೀರಿ ಸಸಿ?
ಸೇಮ್ ಸರ್, ಐವತ್ತು ರೂಪಾಯಿನಲ್ಲೇ ಕೊಡ್ತೇವೆ.
ಇವು ಐವತ್ತು ರೂಪಾಯಿ.
ನಮ್ಗೆ ಏನಪ್ಪಾ ಅಂದ್ರೆ ನಮಗೇನಪ್ಪಾ ಅಂದ್ರೆ ಸುತ್ತಮುತ್ತಲ ಜನ ಹಣ್ಣು ಹಂಪಲದಿಂದ ಒಳ್ಳೆ ಗಿಡಗಳು ಬೆಳೆಸಿ ಚೆನ್ನಾಗಿರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಒಳ್ಳೆ ಉದ್ದೇಶದಿಂದ ಮಾಡಿರೋ ಸರ್. ಇದು ನಮ್ಗೆ ಲಾಭ ಉದ್ದೇಶ ಅಂದ್ರೆ ಲಾಭ ಏನ್ ಸಿಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹೆಂಗಿದ್ರೆ ನಮ್ಗೆ ಐವತ್ತು ರೂಪಾಯಿ ಮಾಡಿದ್ರೆ ಹತ್ತು ರೂಪಾಯಿ ಸಿಗತ್ತೆ ಸಿಗುತ್ತೆ ಸರ್ ಲಾಭ.
ಹತ್ತು ರೂಪಾಯಿ ಸಿಗುತ್ತೆ ಅಷ್ಟೇ.
ಹತ್ತು ರೂಪಾಯಿ ನಮ್ಗೆ ಅಷ್ಟೇ ಸಾಕು ಸರ್.
ಹ್ಮ್. ಇದು ಯಾವ ಸಸಿ ಇದು?
ಸರ್ ಅದು ಹೂವಿನ ಗಿಡ ಸರ್. ಅಂದ್ರೆ ಈಗ ಶಿವನ್ಗೆ ಇಷ್ಟವಾಗಿದ್ದ ಹೂವು ಅಂತಾರಲ್ಲ ಸರ್, ನೀವು ಹಳದಿ ಕಲರ್ ಬರುತ್ತೆ ಹೂವು, ಆ ಹೂವು ಸರ್ ಬಳ್ಳಿ ಶೋ ಪ್ಲಾಂಟ್ ಸರ್, ಬಳ್ಳಿ ಟೈಪ್ ಆಗುತ್ತೆ
ಇದು ಹೂವಿನ ಗಿಡ. ಹ್ಮ್ ಹಾ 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 ಶೋ ಪ್ಲಾಂಟ್ ಒಟ್ಟು ಇದೆಲ್ಲ. ಓಕೆ ಸರ್, ಈಗ ಆ, ನೀವು ನರ್ಸರಿ ಮಾಡಿರೋ ಉದ್ದೇಶ ಏನು? ಯಾಕೆ ಮಾಡ್ಬೇಕು ಅನಿಸ್ತು?
ಸರ್.
ಇದನ್ನೇ ಮಾಡ್ಬೇಕಂತ ಯಾಕೆ ಅನಿಸ್ತು?
ಸರ್ ನಮ್ಗೆ ಹ್ಮ್ ಯಾಕೆ ಮಾಡ್ಬೇಕನ್ನೋ ಉದ್ದೇಶ ಏನಿಲ್ಲ ಸರ್. ಈಗ ಮನೆ ಮುಂದ ನಾಲ್ಕು ಜನ ನಾಯಿ ಸಾಕ್ತಾರೆ, ಅದ್ರ ಮೇನ್ ಇಂಪಾರ್ಟೆಂಟ್ ಸರ್.
ಹ್ಮ್ ಹ್ಮ್
ಮನೆ ಮುಂದೆ ಒಂದು ಗಿಡ ಇದ್ರೆ ಆ ಗಿಡದಿಂದ ಸಾವಿರಾರು ಪಕ್ಷಿಗಳು ಬಂದು ಕುಂದಿರ್ತವೆ.
ಒಂದು
ಅದರಿಂದ ಒಂದು ಗಿಡ ಸಾಕಿದ್ರೆ ಸಾಕು ಸರ್, ಸಾವಿರಾರು ಪಕ್ಷಿಗಳು ಬಂದು ಕುಂದಿರ್ತವೆ. ಅದೊಂದು ಚಿಲಿಪಿಲಿ ಚೆಲ್ಲಾಟ ಆಡ್ತವೆ ಸಾಯಂಕಾಲ ಆಗಿರ್ಬೋದು.
ಅದ್ರ ಶಬ್ದ ಕೇಳ್ಬೋದು.
ಆ ಶಬ್ದ ಸರ್ ಇಂಪು. ನಾವು ಎಷ್ಟೇ ರೊಕ್ಕ ಕೊಟ್ಟು ಇದು ಮಾಡಿದ್ರು ಕೂಡ ನಮ್ಗೆ ಮನುಷ್ಯ ಅಂತ ಸಿಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಮನುಷ್ಯ ಅಂತ ನಮ್ಗೆ ಸಿಗೋದಿಲ್ಲಿ ಪಕ್ಷಿಗಳ ಕೂಗಾಟದಿಂದ, ವಿವಿಧ ರೀತಿ ಕೀಟಗಳ ಸದ್ಯದಿಂದನೇ ನಮ್ಗೆ ಮನುಷ್ಯ ಅಂತ ಸಿಗುತ್ತೆ.
ಹ್ಮ್
ಆ ಒಂದು ಗಿಡ ಬೆಳೆಸಿದ್ರಿಂದ ನಮ್ಗೆ ಎಷ್ಟು ಬೆನಿಫಿಟ್ ಅಂದ್ರೆ ಆಕ್ಸಿಜನ್ ಕೊರತೆನೂ ಕಡಿಮೆ ಆಗುತ್ತೆ, ಹೆಚ್ಚಾಗುತ್ತೆ, ಕೊರತೆ ನೀಗಿಸುತ್ತೆ, ಆಕ್ಸಿಜನ್ ಪ್ರಮಾಣ ಹೆಚ್ಚಾಗುತ್ತೆ ಒಂದು ಗಿಡ ಬೆಳೆಸೋದ್ರಿಂದ.
ಹೌದು. ಹಾ, ಹೆಚ್ಚಾಗುತ್ತೆ, ಆಕ್ಸಿಜನ್ ಪ್ರಮಾಣ ಹೆಚ್ಚು, ಹಾ ಹೆಚ್ಚಾಗುತ್ತೆ. ಹಾ,
ಅದ್ರಲ್ಲಿ ಹಣ್ಣಿನ ಗಿಡ ಆಯ್ತಂದ್ರೆ ಇನ್ನೂ ಒಳ್ಳೆ ಸರ್. ಪಕ್ಷಿಗಳು ಬಂದು ಎನಿ ಟೈಮ್ ಅಲ್ಲೇ ಕುಂತಿರ್ತವೆ ಪಕ್ಷಿಗಳ.
ಪಕ್ಷಿಗಳಿಗೆ ಆಹಾರ ಆಯ್ತು, ನಮಗೂ ಕೂಡ ಉಳಿದಿದ್ದು
ನಮಗೂ ಒಂದೊಂದ್ ಟೈಮಿಗೆ ಆಹಾರ ನೀಗಿಸ್ಬಿಡುತ್ತೆ ಅದು ಗಿಡ.
ಹ್ಮ್
ಆ ರೀತಿ ಬೆನಿಫಿಟ್ ಇಂದ. ಯಾಕಂದ್ರೆ ನಮ್ಗೆ ಗಿಡ ಅಂದ್ರೆ ಒಂಥರ ಫುಲ್ ಖುಷಿ ಸರ್ ಅದು.
ಹ್ಮ್ ಹ್ಮ್
ಒಂದ್ ಒಬ್ಬನಿಗೆ ಐವತ್ತು ರೂಪಾಯಿ ಕೊಟ್ರೆ ಅವ್ನ ರಿಟರ್ನ್ ನಮ್ ಕಡೆ ಬರೋದಿಲ್ಲ.
ಹ್ಮ್
ಅದೇ ಒಂದ್ ಐವತ್ತು ರೂಪಾಯಿ ಬಿಟ್ಟು ಒಂದ್ ಗಿಡ ನೆಡೆಸಿದ್ರೆ ಅದು ಇವತ್ತೆಲ್ಲ ನಾಳೆ ನಮ್ಗೆ ಅದು ನೆರಳು ಕೊಟ್ಟೆ ಕೊಡುತ್ತೆ.
ಕೊಟ್ಟೆ ಕೊಟ್ಟೆ.
ಒಳ್ಳೆ ಒಂದು ಉದ್ದೇಶದಿಂದ ನರ್ಸರಿ ಮಾಡಿರೋ ಉದ್ದೇಶ
ಹ್ಮ್ ಏ ಎಷ್ಟ್ ಜನ ಮಾಡ್ತೀರಿ ಸರ್ ಈ ನರ್ಸರಿಯನ್ನ?
ಸರ್. ಈಗ ನಾ ಈಗ ನಾನು ಮಾಡ್ತೀನಿ ಸರ್.
ಯಾರ್ಯಾರು ಮಾಡ್ತಿದ್ದೀರಿ?
ಈಗ ನಮ್ಮ ಅಣ್ಣನೂ ಇದಾರೆ.
ಹಾ
ನಮ್ಗೆ ನನಗಿನ್ನ ಹೆಚ್ಚಿನ ಮಾಹಿತಿ ನಮ್ಮ ಅಣ್ಣ ಬೇಕು ಸರ್.
ಹಾ, ನಿಮ್ಮ ಅಣ್ಣರು ನೀವು ಸೇರ್ ಮಾಡ್ತಾ ಇದ್ದೀರಿ.
ಈಗ ನಮ್ಮ ಅಣ್ಣರು ಇಬ್ರು ಮಾಡ್ತೀವಿ ಸರ್.
ಹಾ, ಓಕೆ.
ಈಗ ಹೆಚ್ಚಿನ ಮಾಹಿತಿ ಅವ್ರಿಗೆ ಗೊತ್ತಾಯ್ತು ಸರ್.
ತಾವ್ ಏನ್ ಮಾಡ್ತೀರಿ ಸರ್?
ನನಗೆ ಆಗ್ಲೇ ಪೊಲೀಸ್ ಆಗಿ ಅಪಾಯಿಂಟ್ ಆಗಿದ್ದೀನಿ ಸರ್.
ಅಪಾಯಿಂಟ್ ಆಗಿದ್ದೀರಿ, Congratulation sir.
ಅಪಾಯಿಂಟ್ ಆಗಿದೆ sir. Thank you sir.
ಯಾವುದು ಇದು ಅದು ಪೊಲೀಸ್ ಅಂದ್ರೆ?
Sir ಪೊಲೀಸಲ್ಲಿ D R sir, district reserve police ಅಂತೇಳಿ ಅದಾಗಿದ್ದೀನಿ ಸರ್.
D R police ಆಗಿದ್ದೀರಿ. ಹಾ, ಹೇಳಿ ಅದ್ರ ಅದ್ರ ಬಗ್ಗೆ ಒಂಚೂರು ನಮ್ಗೆ ಹೇಳ್ಕೊಡಿ.
ಸರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಂದ್ರೆ ನಿಮ್ಗೆ ಗೊತ್ತಿರೋ ಗೊತ್ತಿರೋ ಹಾಗೆ ಡಿ ಆರ್ ಅಂತೇಳಿ, ಡಿ ಆರ್ ಅಂದ್ರೆ ಡಿಸ್ಟ್ರಿಕ್ಟ್ ರಿಸರ್ವ್ ಪೊಲೀಸ್ ಅಂತೇಳಿ, district Reserve police office.
ಹ್ಮ್ ಹಾ, district reserve police officer. ಹ್ಮ್
ನಾವು ಬಳ್ಳಾರಿ ಯೂನಿಟ್ ಸೆಲೆಕ್ಟ್ ಆಗಿದ್ದೀನಿ ಸರ್.
ಹಾ
ಪ್ರತಿ ಜಿಲ್ಲೆದಲ್ಲಿ ಒಂದು ಡಿಸ್ಟ್ರಿಕ್ಟ್ ಡಿ ಆರ್ ಅಂತೇಳಿ ಆಫೀಸರ್ಸ್ ಇರ್ತಾರೆ ಸೊ ಕಮಾಂಡ್.
ಹಾ ಹಾ
ಆ ರೀತಿ ನಾವು ಕೆಲಸ ಮಾಡ್ತೀವಿ ಸರ್.
ಹಾ
ಯಾಕಂದ್ರೆ ನಮ್ದು ಮೋಟರ್ ವಾಹನಗಳಂತೆ ಅಂದ್ರೆ ಈಗ driving, dog squad, bomb squad.
ಹಾ driving. ಹಾ
ಈಗ ಡಿ ಸಿಗೆ ಸೆಕ್ಯೂರಿಟಿ ಕೊಡ್ಬೇಕಂದ್ರೆ ಗನ್ಮನ್ಗಳು ನಾವೇ ಇರ್ಬೇಕಾಗ್ತದೆ. ಈ ಡಿ ಆರ್ ಅಲ್ಲಿ ಅಪಾಯಿಂಟ್ ಆಗಿದ್ದ ಕೆಲವು ಕಾನ್ಸ್ಟೇಬಲ್ಗಳು ಇರ್ತಾರೆ.
ಹಾ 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 ಹಾ
ಈ ಡಿ ಸಿಗೆ ಆಗಿರ್ಬೋದು, ಎಮ್ ಎಲ್ ಎಗೆ ಆಗಿರ್ಬೋದು, ಎಂ ಪಿಗಳಿಗಾಗಿರ್ಬೋದು, ಅಪ್ ಟು ನಾವು ಸಿ ಎಂ ಅವ್ರಿಗೆ ಸೆಕ್ಯೂರಿಟಿ ಕೊಡ್ಬೇಕಂದ್ರೂ ನಮ್ಮಂತವ್ರು ಇರ್ಲೇಬೇಕು ಡಿ ಆರ್ ಸರ್, ಬೇಕೇ ಬೇಕು.
ಹ್ಮ್ ಡಿ ಆರ್ ಬೇಕು. ಹಾ ಹಾ ಓಕೆ ಸರ್. ಅಲ್ಲ, ಇಷ್ಟು ದಿನ ನೀವು ಆ, ಓದ್ಬಿಟ್ಟು ಸುಮ್ ಕೂತಿದ್ರೆ ಇವತ್ತಿನ ದಿವಸ ನೌಕರಿ ಸಿಕ್ತಿ ಇವಾಗ.
ಹ್ಮ್ ಟ್ರೈನಿಂಗ್ ಇದೆ ಸರ್. ಈಗ ಆಲ್ರೆಡಿ ಐದು ಐದು ತಿಂಗಳ ಐದು ತಿಂಗಳ ಟ್ರೈನಿಂಗ್ ಕಂಪ್ಲೀಟ್ ಆಗಿದೆ ಸರ್.
ಅದ್ರ ಬಗ್ಗೆ ಹೇಳ್ ಹೇಳ್ಕೊಳ್ಳಿ ಅದ್ರ ಬಗ್ಗೆ ಅಂತ. ಹ್ಮ್ ಹ್ಮ್
ಇವಾಗ ಫಸ್ಟಿಗೆಲ್ಲ ಎಂಟು ತಿಂಗಳ ಟ್ರೈನಿಂಗ್ ಇತ್ತು ಸರ್.
ಹ್ಮ್ ಹ್ಮ್
ಇವಾಗ A D G P Alok Kumar sir ಅಂತ ಬಂದಿದ್ದಾರೆ, ಅವ್ರು ಹತ್ತು ತಿಂಗಳ ಟ್ರೈನಿಂಗ್ ಮಾಡಿದ್ದಾರೆ ಸರ್.
ಹ್ಮ್ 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 ಹ್ಮ್
ಇವಾಗ ಐದು ತಿಂಗಳ ಕಂಪ್ಲೀಟ್ ಆಗಿದೆ, ಇನ್ನೊಂದು ಐದು ತಿಂಗಳ ನಾವು ಅದೇ ರಜದಲ್ಲೇ ಬಂದಿದ್ದೀನಿ ಸರ್. ಐದು ತಿಂಗಳ ಕಂಪ್ಲೀಟ್ ಮಾಡ್ಕೊಂಡು ಒಂದು ವಾರದಲ್ಲಿ ರಜದಲ್ಲೇ ಬಂದಿದ್ದಾರೆ.
ಈಗ ರಜೆದಲ್ಲಿ ಇದ್ದೀರಿ. ಹ್ಮ್ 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 thank you sir.
ಈಗ ಅಣ್ಣವ್ರು ಮಾಡಿದ್ರಲ್ಲ, ಸೊ ಹಂಗಾಗಿ ನಾನು ನೋಡೋಣ ಅಂತ ಹೇಳಿ ಸೊ ಒಂಥರ ಖುಷಿ sir.
ನೀವು ಸಿಕ್ಕಿದ್ದು ನಮ್ಗ ಬಹಳ ಖುಷಿ ಆಯ್ತು. ನಮ್ಮ life book Kannada YouTube channel ಅಲ್ಲಿ ನಮ್ಮ ಒಬ್ಬ ಪೊಲೀಸ್ ಅಧಿಕಾರಿಗಳು ಮಾತಾಡೋದು ಕೂಡ ನಮ್ಗೆ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಅದ್ರ ಜೊತೆಗೆ ನಿಮ್ಮ ಬ್ರದರ್ ಅವ್ರು ಮಾಡಿರ್ತಕ್ಕಂಥ ನರ್ಸರಿಯನ್ನ ತಾವು ಕೂಡ ಪರಿಚಯ ಮಾಡಿದ್ರಿ. ಇದರಲ್ಲಿ ನೀವು ಮಾಡಿ ಓದಂತವ್ರು.
Thank you thank you sir.
ಆ, ಈಗ ಆ ನಿಮ್ಮ ಮನೆದ ಈಗ ಪೊಲೀಸ್ ಆಗಿರಲ್ಲ, ಅದು ಫೀಲ್ ಏನ್ ಅನಿಸ್ತಾ ಇದೆ ಅದ್ರ ಬಗ್ಗೆ ಒಂಚೂರು ಹೇಳಿ.
ಇಲ್ಲ ಹ್ಮ್
ನಿಮ್ಮ ಮನೆ ಕುಟುಂಬದಲ್ಲಿ ಯಾವ ಯಾವ ತರ ಇದನ್ ಮಾಡ್ತಾ ಇದೆ?
ಕುಟುಂಬದಲ್ಲಿ ಬಹಳ ಖುಷಿ ಪಡ್ತಿದ್ದಾರೆ ಸರ್, ಬಹಳ ಖುಷಿ ಪಡ್ತಿದ್ದಾರೆ.
ಹ್ಮ್
ಅದರಲ್ಲಿ ಸುತ್ತಮುತ್ತಲ ನೇಚರ್ ಫ್ರೆಂಡ್ಸ್ ಆಗಿರ್ಬೋದು, ಅವ್ರು ಇವ್ರು ಆಗಿರ್ಬೋದು, ಕೊಡೋ ರೆಸ್ಪೆಕ್ಟೇ ಚೇಂಜ್ ಆಯ್ತು ಚೇಂಜ್ ಬಹಳ ಚೇಂಜ್ ಆಗಿದೆ ಸರ್.
ಹ್ಮ್ ಚೇಂಜ್ ಆಗಿದೆ ಈಗ. ಮೊದಲು ಹೆಂಗ್ ಮಾತಾಡ್ಸೋರು?
ಫಸ್ಟಿಗೆ ಸ್ವಲ್ಪ ಕಾಮನ್ ಲೈಕ್ ಕಾಮನ್ ಆಗಿ ಕುಂತಿದ್ರೆ ಇಲ್ಲಿ ಕುಂದ್ರು ಅಲ್ಲಿ ಕುಂದ್ರು ಬಾರ್ಲೆ ಹೋಗ್ಲಿ ಅನ್ನೋ ವರ್ಡ್ಸ್ ಇಂದ ಇವಾಗ ಸರ್ ಅನ್ನೋ ಒಂದು ವರ್ಡ್ ಬಂತು.
ಹ್ಮ್ ಈಗ ಸರ್ ಅದೇ ಸರ್.
ಬಟ್ ಫ್ರೆಂಡ್ಸ್ ಔಟರ್ ಸೈಡ್ ಯಾರೇ ಹೋದ್ರು ಕೂಡ ಇವಾಗ ರೆಸ್ಪೆಕ್ಟ್ ಇಂದನೇ ಕೊಡ್ತಾರೆ ಸರ್.
ಹಾ
ಫಸ್ಟಿಗೆಲ್ಲ ಹೋಗಿ ನಾವು ಸುಮ್ನೆ ಎಲ್ಲರೂ ನಿಂತಲ್ಲಿ ನಿಂತು ಬಿಟ್ಟಿದ್ರೆ ಒಂದು ಚೇರ್ ಖಾಲಿ ಇದ್ರು ಕೂಡ ಕುಂದ್ರ ಅಂತ ಒಂದು ಮಾತು ಹೇಳಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಫಸ್ಟ್ ಚೇರ್ ತಂದು ಪಕ್ಕಕ್ಕಿಟ್ಟು ಕುಂದ್ರ ಅನ್ನೋ ಒಂದು ಗೌರವ ಕೊಡ್ತಾರೆ.
ಅದೇ ನೌಕರಿ ತಾಕತ್ತು.
ಅದೇ ನೌಕರದಿಂದ ಬರೋ ತಾಕತ್ ನೋಡಿ ಸರ್.
ಹಾ
ಬಟ್ ರೆಸ್ಪೆಕ್ಟ್ ಒಂದು ಸಿಗುತ್ತೆ ಸರ್ ಅದ್ರಲ್ಲಿ.
ಹಾ ರೆಸ್ಪೆಕ್ಟ್ ಮನುಷ್ಯನಿಗೆ ಬೇಕಾಗಿದೆ ಅದು.
ನಮ್ಗೆ ಹಣ ಇಂಪಾರ್ಟೆಂಟ್ ಅಲ್ಲ ಸರ್, ಬರೋ ರೆಸ್ಪೆಕ್ಟ್ ಮೇನ್ ಇಂಪಾರ್ಟೆಂಟ್. ಮನುಷ್ಯನಿಗೆ ಬೇಕಾಗಿರೋದು ರೆಸ್ಪೆಕ್ಟ್.
ಹಾ ಹಾ ಹಾ
ಈಗ ನನಗಷ್ಟೇ ಇಲ್ಲ ಸರ್, ಇವಾಗ ತಂದೆ ತಾಯಿ ಎಲ್ಲೇ ಹೋದ್ರು ಕೂಡ ಏ ಪೊಲೀಸ್ ಅವ್ರ ತಂದೆ ತಾಯಿ ಬಂದ್ರಪ್ಪ, ಅವ್ರು ಚೆನ್ನಾಗಿ ನೋಡ್ಕೊಪ್ಪ, ಅವ್ರು ಚೆನ್ನಾಗಿ ರೆಸ್ಪೆಕ್ಟ್ ಕೊಡ್ರಪ್ಪ ಅಂತ ಒಂದು ಮಾತು ಮಾತಾಡಿದ್ರು.
ಹಾ ಗೌರವ ಸಿಕ್ತು.
ಸೊ ಗೌರವ ಸಿಗುತ್ತೆ ಸರ್,
ಓಕೆ, ಈಗ ನೀವು ಪೊಲೀಸ್ ಆಗ್ಬೇಕನ್ನ ಆಗ್ಬೇಕಂತ ಕನಸಿತ್ತ?
ಕನ್ಸಿತ್ತೆ ಸರ್, ನನ್ಸಾಗಿದೆ ಸರ್.
ಏನ್ ಗ- ದೇಶಕ್ಕೆ ಕೊಡುಗೆ ಕೊಡ್ಬೇಕನ್ನ ಇದು ಇದೆ ನಿಮ್ಗೆ?
ದೇಶಕ್ಕಂತ ಏನಿದೆ ಸರ್, ಒಳ್ಳೆತನದಿಂದ ಜಾಬ್ ನೆರವೇರಿಸ್ಕೊಂಡು ಹೋದ್ರೆ ಅದೇ ಸಾಕು ಸರ್.
ಹಾ
ಯಾಕಂದ್ರೆ ನಮ್ಗೆ ಈಗಿನ ಕಾಲದಾಗ ಬಾರ್ಡರ್ಗೆ ಗನ್ ಹಿಡ್ಕೊಂಡು ನಿಂದ್ರ ಅಂತೇಳಿ ಯಾವ ಪೊಲೀಸ್ ಅಧಿಕಾರಿಗೂ ಇರಲ್ಲ ಸರ್.
ಹೇಳ. ಹಾ
ಸುತ್ತಮುತ್ತ ಇರೋ ನೇಚರ್ಗಳನ್ನ ಚೆನ್ನಾಗಿ ರೆಸ್ಪೆಕ್ಟ್ ಅಂತ. ಈಗ ಆಲ್ರೆಡಿ ಪೊಲೀಸರುಗಳ ಮೇಲೆ ಕಳಂಕಗಳು ಬಹಳ ಇವೆ ಸರ್.
ಹ್ಮ್ ಹ್ಮ್
ನೂರು ರೂಪಾಯಿ ಇಸ್ಕೊಂತಾರೆ, ಎರಡ್ನೂರು ರೂಪಾಯಿ ಇಸ್ಕೊಂತಾರೆ, ಐನೂರು ರೂಪಾಯಿ ಇಸ್ಕೊಂತಾರೆ. ಅವೆಲ್ಲ ಕೆಲವು ಸಂದರ್ಭದಲ್ಲಿ ಕೆಲವು ಪೊಲೀಸರುಗಳು ಮಾಡಿರ್ತಾರೆ ಸರ್. ಬಟ್ ಎಲ್ಲರೂ ಮಾಡಿರ್ ಮಾಡಕ್ಕಾಗಲ್ಲ.
ಎಲ್ಲರೂ ಮಾಡ್ಲಿಕ್ಕೆ ಆಗಲ್ಲ. ಹ್ಮ್
ಬಟ್ ನಮ್ ತ ಏನಪ್ಪಾ ಅಂದ್ರೆ ನಾವು ಯಾರ ಕಡೆ ಕೈ ಚಾಚದೆ ಒಳ್ಳೆಯವ್ರಿಗೆ ಜನಕ್ಕೆಲ್ಲ ರೆಸ್ಪೆಕ್ಟ್ ಕೊಟ್ಕೊಂತ ಸರ್ ನಮ್ಮ ಕರ್ತವ್ಯವನ್ನ ಕರೆಕ್ಟ್ ಆಗಿ ಸುರಕ್ಷಿತವಾಗಿ ಮಾಡಿದ್ರೆ ಸಾಕು ಸರ್.
ಹ್ಮ್ ಹ್ಮ್ ಸಾಕು, ಕರ್ತವ್ಯವನ್ನ ಪಾಲನೆ ಮಾಡ್ಬೇಕು.
ಕರ್ತವ್ಯನ ಕರೆಕ್ಟ್ ಆಗಿ ಪಾಲನೆ ಮಾಡಿದ್ರೆ, ಕಾನೂನು ಕರೆಕ್ಟ್ ಆಗಿ ಪಾಲನೆ ಮಾಡಿದ್ರೆ ಅದಕ್ಕಿಂತ ಬೇರೆ ಏನಿಲ್ಲ ಸರ್. ನಮ್ಮ ಕರ್ತವ್ಯ ನಾವು ನೆರವೇರಿಸ್ಬೇಕು.
ಹ್ಮ್ ಹ್ಮ್ ಓಕೆ ಸರ್, ಈಗ ಏನ್ ಹೇಳ್ತೀರಿ ನೀವು? ಪೊಲೀಸ್ ಆದ್ರಿ, ನಿಮ್ ಬ್ರದರ್ ಎಲ್ಲರೂ ನಿಮ್ ಕೊಡ್ತಕ್ಕಂತ ವ್ಯಾಲ್ಯೂ, ನಿಮ್ ಫ್ರೆಂಡ್ಸ್ ಬಳಗ ಎಲ್ಲವೂ ಕೂಡ ಆ, ಬೇರೆ ರೀತಿನೇ ಯೋಚನೆ ಮಾಡ್ತಾರೆ.
ಹೌದೌದು
ಈಗೆಲ್ಲ ನಿಮಗೂ ಅದು ಅನುಭವಕ್ಕೆ ಬಂದ್ಬಿಡತ್ತೆ ಈಗೆಲ್ಲ.
ಏ ಬಂದ್ ಸರ್, ಬಂದಿದೆ.
ಆ ಒಬ್ಬ ಅಧಿಕಾರಿಯಾಗಿ ಈಗ ಇನ್ನೂ ನೀವು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕನ್ನೋದು ನಮ್ಮ ಆಶಯ.
Thank you sir,
ಇನ್ನೂ ದೊಡ್ಡ ದೊಡ್ಡ ಅಧಿಕಾರಿಯಾಗಿ ಈ ಒಂದು ದೇಶಕ್ಕೆ, ನಿಮ್ಮ ಮನೆತನಕ್ಕೆ, ಜಿಲ್ಲೆ ಎಲ್ಲಾ ರೀತಿಯಿಂದನೂ ನೀವು ಇದು ಒಂದು ಒಳ್ಳೆಯ ಕೊಡುಗೆ ಆಗ್ಬೇಕು.
thank you sir.
ಈಗಾಗ್ಲೇ ನೀವು ಪೊಲೀಸ್ ಅಧಿಕಾರಿ ಆಗ್ಬಿಟ್ಟಿರಿ, ಅದು ಗತ್ತೆ ಬೇರೆ ಇರುತ್ತೆ ಒಂಥರ.
ಹೌದೌದು ಸರ್, ಚೇಂಜ್ ಆಗಿದೆ
ಯಾಕೆ ಸರ ಪೊಲೀಸ್ ಅಂದ್ರೆ ನಿಮ್ ಏನದು ಗತ್ತು, ಅದು ಅದು ಒಂಚೂರು ನಂಗೆ ಹೇಳ್ಬೇಕು ನೀವು.
ಸರ್. ಗತ್ತಂತ ಏನಿಲ್ಲ ಸರ್, ಕೆಲವೊಂದು ರೈಟ್ಸ್ ಕೊಡ್ತಾರೆ ಸರ್ ಅಷ್ಟೇ. ಇವಾಗ ಕಾಮನ್ ಆಗಿ ಮನೆಗೆ ಅಪ್ಪ ಅಮ್ಮ ಹೊಡೆದ್ರೆ ಕಂಪ್ಲೇಂಟ್ ಪೊಲೀಸರು ಬಂದು ಕಂಪ್ಲೇಂಟ್ ಕೊಡ್ರಪ್ಪ, ನಿಮ್ಮ ಮೇಲೆ ಆಕ್ಷನ್ ತಗೊಂತೀವಿ ಅಂತ ಹೇಳಿ ಹುಡ್ರಿಗೆ ಹೇಳೋ ರೀತಿ ಬಂತು.
ಹ್ಮ್ ಹ್ಮ್ ಹ್ಮ್
ಅಂತದ್ರಲ್ಲೇ ನಮಗೆ ಹೊಡೆದು ಬುದ್ಧಿ ಹೇಳಕ್ ಅಷ್ಟ್ರ ಮಟ್ಟಿಗೆ ರೈಟ್ಸ್ ಕೊಟ್ಟಿರ್ತಾರೆ ಸರ್.
ಹ್ಮ್ ಕೊಟ್ಟಿರ್ತಾರ.
ಕಾನೂನು ಅಷ್ಟು ರೈಟ್ಸ್ ಕೊಟ್ಟಿರ್ತಾರೆ.
ಹಾ ಹಾ
ಯಾಕಂದ್ರೆ ಕಾನೂನು ಕರೆಕ್ಟ್ ಆಗಿ ಪಾಲನೆ ಮಾಡಿಸ್ಬೇಕಂತಂದ್ರೆ ಸಮ್ ಟೈಮ್ಸ್ ನಾವು ನಾಲ್ಕೈದು ಹೊಡಿಬೇಕಾಗುತ್ತೆ, ನಾಲ್ಕು ಬೈ ಬಾಯಿಗಳ ಬೈ ಬುದ್ಧಿ ಹೇಳ್ಸ್ಬೇಕಾಗುತ್ತೆ.
ಹಾ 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 ಬುದ್ಧಿ ಹೇಳ್ಬೇಕು. ಹಾ,
ಆ ಅಷ್ಟು ಪವರ್ಸ್ ಅಂತ ನಮ್ಗೆ ಕೊಟ್ಟಿರ್ತಾರೆ ಸರ್. ಅದ್ರ ಸಮಾಜ ಸುಧಾರಕರ ಅಂತಂದ್ರೆ ಅದ್ರಲ್ಲಿ ಒಂದಿಷ್ಟು ಪದಗಳನ್ನ ಬೈದ್ ಬುದ್ಧಿ ಹೇಳ್ಬೇಕಾಗುತ್ತೆ, ಹೊಡೆದು ಬುದ್ಧಿ ಹೇಳ್ಬೇಕಾಗುತ್ತೆ.
ಸಮಾಜ ಸುಧಾರಕರು ಹೇಳ್ಬೇಕಾಗತ್ತೆ.
ಅದೇ ದೊಡ್ಡವ್ರು ಹೇಳಾರಲ್ಲ ಸರ್, ಈಗ ಬೈದು ಬುದ್ಧಿ ಹೇಳೋನು ನಗನಗತ ಬುದ್ಧಿ ಹೇಳೋದನ್ನು ಕೆಟ್ಟ ಕೇಳ್ತಾನೆ, ಬಡದು ಬಾಯಿ ಬೈದ್ ಬುದ್ಧಿ ಹೇಳೋದನ್ನು ಒಳ್ಳೇದು ಕೇಳ್ತಾನೆ ಅಂತ ಹೇಳ್ತಾರೆ.
ಓಕೆ, ಒಳ್ಳೇದು.
ಈಗ ನಾವು ಮಾಡೋದು
ಸಮಾಜ ಸುಸ್ಥಿ ಸುಸ್ಥಿರ ಮತ್ತು ಶಾಂತಿ ಕಡೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ನಿಮ್ದು ಪಾತ್ರ ಒಂದೈತೆ.
ಹೋಗ್ಲಿಕ್ಕಂದ್ರೆ ನಮ್ದೊಂದು ಪಾತ್ರ, ಒಂದು ಪೊಲೀಸರ ಪಾತ್ರ ಅಂದ್ರೆ ಸ್ವಲ್ಪ ಉನ್ನತ ಮಟ್ಟದ್ದೇ ಸರ್. ಅದಿಲ್ಲ ಅಂತಂದ್ರೆ ಇವತ್ತಿನ ದಿನ ಏನ್ ನಿಶ್ವರ ಸರ್, ನಶ್ವರ ಅಂತಾರಲ್ಲ.
ಓಕೆ ಸರ್. ಹ್ಮ್ ಆಗಲ್ಲ. ಓಕೆ, ನಶ್ವರ. ಹಾ, ಆಗಲ್ಲ.
ಹೌದು.
ಓಕೆ ಸರ್, ನೀವಿನ್ನೂ ಇದರಲ್ಲಿನೇ ಇನ್ನೂ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಅಂತೇಳಿ ನಮ್ಮ ಲೈಫ್ ಬುಕ್ ಕನ್ನಡ ಪರವಾಗಿ ನಾವು ಕೂಡ ಆ, ಕೇಳ್ಕೊಳ್ತೀವಿ. ಚೆನ್ನಾಗಿ ಒಳ್ಳೆ ಅಧಿಕಾರಿಯಾಗಿ ಸರ್, ಸಮಾಜಕ್ಕೆ ಒಂದು ಒಳ್ಳೆ ಮಾದರಿ ಅಧಿಕಾರಿಯಾಗಿ ಅಂತ ಕೇಳ್ಕೊಳ್ತೀವಿ.
Thank you sir, thank you sir, thank you sir.
Thank you, ನಮಸ್ಕಾರ.
ಹಂಗಾಗಿ ಈ ಇಷ್ಟು ದಿನ ನನ್ನನ್ನು ಕುಷ್ಟಗಿ ಕಾಪಾಡಿದೆಯಲ್ಲ ಜನ, ಇವಾಗ ನಾನು ಕುಷ್ಟಗಿಗೆ ಏನಾದ್ರು ನನ್ನ ಕೊಡುಗೆ ಒಂದು ಕೊಡ್ಬೇಕನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ಈ ನರ್ಸರಿ ಮಾಡಿದ್ದೀನಿ.
ಹ್ಮ್ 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 ಹ್ಮ್.
ಈ ನರ್ಸರಿ ಮಾಡ್ಬೇಕಾದ ಕಾರಣ ಒಂದು ಉದ್ದೇಶ.